ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದ್ರೆ, ಹೊಸದಾಗಿ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಬಿದನೂರು ಗ್ರಾಮದಲ್ಲಿ ನಡೆದಂಥ 2020ರಿಂದ 2025ರವರೆಗೆ ನಡೆದಿರುವ ಅವ್ಯವಹಾರದ ಬಗ್ಗೆ ಕುರಿತಾದ ಅನೇಕ ಮನವಿ ಪತ್ರಗಳು, ಅಂದರೆ ಲೋಕಾಯುಕ್ತಕ್ಕೆ ಸಲ್ಲಿಸಿದರು ಮತ್ತು ಮುಖ್ಯ ಕಾರ್ಮಿಕ ಅಧಿಕಾರಿಗಳು ಸಲ್ಲಿಸಿ, ಮಾನ್ಯ ಶಾಸಕರಿಗೆ ಸಲ್ಲಿಸಿ, ಶಾಸಕರಾದಂಥ ಎಂ.ವೈ. ಪಾಟೀಲ್ ಅವರಿಗೆ ಸಲ್ಲಿಸಿ, ಈ ಎಲ್ಲ ಮನವಿ ಪತ್ರ ಸಲ್ಲಿಸಿದರು. ಅದಕ್ಕೆ ಪರಿಹಾರ ಸಿಗದೇ ಇದ್ದ ಕಾರಣ ಕೊನೆಯದಾಗಿ 26/8/2025ರಂದು ಅವರು ಬಿದನೂರು ಗ್ರಾಮ ಪಂಚಾಯತಿಗೆ ಬೀಗ ಹಾಕಿ ಅವರು ಧರಣಿಯನ್ನು ಹಮ್ಮಿಕೊಂಡಿದ್ದ ಪ್ರಯುಕ್ತ ಒಂದು ವರದಿ ನಮಗೆ ಬರ್ತಾ ಇದೆ. ಆ ವರದಿ ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಆಗಿರುವ ಅವ್ಯವಹಾರಗಳೇನೆಂದರೆ, SC ST ಅವರಿಗೆ ಮೀಸಲಿಟ್ಟ ಅನುದಾನ ದುರುಪಯೋಗ, ಅಂಗವಿಕಲರಿಗಾಗಿ ಮೀಸಲಿಟ್ಟ ಅನುದಾನದಲ್ಲಿ ಭ್ರಷ್ಟಾಚಾರ, JJMA ವಂತಿಕೆ ಪಂಚಾಯಿತಿಗೆ ವಾಪಸ್ ಆಗಿರುವ ಹಣದಲ್ಲಿ ಅವ್ಯವಹಾರ, ಗ್ರಾಮ ಪಂಚಾಯತಿ ವ್ಯಾಪ್ತಿಯ 4 ಹಳ್ಳಿಗಳ ಸ್ವಚ್ಛತೆ ಮತ್ತು ಗ್ರಾಮಗಳ ಅಭಿವೃದ್ಧಿಗಾಗಿ ಮೀಸಲಿಟ್ಟ ಅನುದಾನ ದುರುಪಯೋಗ ಮತ್ತು ಘನತ್ಯಾಜ್ಯ ಕಸ ವಿಲೇವಾರಿ ಘಟಕದ ಅಭಿವೃದ್ಧಿಗಾಗಿ ಮೀಸಲಿಟ್ಟ ಹಣದಲ್ಲಿ ಭ್ರಷ್ಟಾಚಾರ, ಗ್ರಂಥಾಲಯಕ್ಕೆ ಕಾಯ್ದಿರಿಸಿದ ಅನುದಾನದಲ್ಲಿ ಅವ್ಯವಹಾರ, ಜಮ್ ಮತ್ತು ಯೂತ್ ಕ್ಲಬ್ ಯೋಜನೆ, ಮಹಾಂತಪ್ಪ ನಡಗಟ್ಟಿ ಮನೆ ಮುಂದೆ ಬೋರ್ವೆಲ್ ಸಾರ್ವಜನಿಕ ಬಳಕೆಗಾಗಿ ಕೋರಿಸಿದ್ದು, ಅದನ್ನು ಸದಸ್ಯೆ ಕೃಷ್ಣಬಾಯಿ ಗಂಡ ಮಹಾಂತಪ್ಪ ನಡಗಟ್ಟಿ ಸ್ವಂತ ಬೋರ್ವೆಲ್ ಎಂದು ಬಳಸುತ್ತಿದ್ದಾರೆ. ಗ್ರಾಮಸ್ಥರಿಗೆ ಸದರಿ ಬೋರ್ವೆಲ್ನಿಂದ ನೀರು ಕೊಡುತ್ತಿಲ್ಲ. ಬಿದನೂರು ಮುಖ್ಯ ರಸ್ತೆಯಲ್ಲಿ ಶ್ರೀ ಮಡ್ಡಿಸಿದ್ದೇಶ್ವರ ದೇವಸ್ಥಾನದವರೆಗೂ CC ರಸ್ತೆ ನಿರ್ಮಾಣ ಮಾಡದೆ ಬಿಲ್ ಎತ್ತಿ ಹಾಕಿರುವುದು ಮತ್ತು ಬಿದನೂರು ಗ್ರಾಮದ ಅಂಬಾರಾಯ್ ಪಾಟೀಲ್ ಮನೆಯಿಂದ ಲಕ್ಷ್ಮೀಪುತ್ರ ಮಲ್ಲಿಗೆ ಮನೆಯವರೆಗೆ ಚರಂಡಿ ಸ್ವಚ್ಛ ಮಾಡದೆ ಚರಂಡಿಯ ದುರಸ್ತಿ ಸ್ವಚ್ಛತೆ ಎಂದು ಬಿಲ್ ಎತ್ತಿರುವುದು ಮತ್ತು ಗ್ರಾಮ ಪಂಚಾಯಿತಿ ನಡೆಸಿರುವ ಬಹುತೇಕ ಸ್ವಚ್ಛತೆ ಕಾಮಗಾರಿಗಳಲ್ಲಿ ಭ್ರಷ್ಟಾಚಾರ. ಬಿದನೂರು ಗ್ರಾಮದ ಹರಿಜನ್ ವಾರ್ಡದ ಸಮುದಾಯ ಭವನ ಕಟ್ಟಿ ಸುಧಾರಣೆ ಕಾಮಗಾರಿಯಲ್ಲಿ ಹೆಸರಿನಲ್ಲಿ ಭಾರೀ ಪ್ರಮಾಣದ ಭ್ರಷ್ಟಾಚಾರ ನಡೆಸಿರುವುದು ಮತ್ತು 15ನೇ ಹಣಕಾಸು ಯೋಜನೆ ಡಿಫರೆಂಟ್ ವರ್ಕ್ ಯೂನಿಟ್ ಈ ಒಂದು ಇದರಲ್ಲಿ ಲಕ್ಷಾಂತರ ರೂಪಾಯಿ ಅವ್ಯವಹಾರ ನಡೆದಿರುವುದು ಮತ್ತು ಸರ್ಕಾರಿ ಪ್ರೌಢಶಾಲೆ ಬಿದನೂರು ಶಾಲಾ ಆವರಣದಲ್ಲಿ ಕಳಪೆ ಕಾಮಗಾರಿ ನಡೆದಿರುವುದು ಮತ್ತು ಬಿದನೂರು ಗ್ರಾಮದ ಕೌಲಿಗಿ ರಸ್ತೆ ಮುರುಮ್ ಕಾಮಗಾರಿಯನ್ನು ಕಳಪೆ ಮಟ್ಟದಲ್ಲಿ ಮಾಡಿರುವುದು, ಬಿದನೂರು ಗ್ರಾಮದ ಶಿವಲಿಂಗಪ್ಪ ಜಂಬಾಳಿ ಮನೆಯಿಂದ ಸಾಯಿಬಣ್ಣ ಜೋಗೂರಿವರ ಮನೆಯವರೆಗೆ ಚರಂಡಿ ನಿರ್ಮಾಣ ಕಾಮಗಾರಿಯಲ್ಲಿ ಭ್ರಷ್ಟಾಚಾರ, ಬಿದನೂರು ಗ್ರಾಮದ ಅಂಬಾರಾಯ ಕುಲಕರ್ಣಿ ಹೊಲದಿಂದ ಬುದ್ಧಿವಂತ ಚಿಕ್ಕೌಲಿಗೆ ಮನೆಯವರೆಗೆ CC ರಸ್ತೆ ಚರಂಡಿ ಕಳಪೆ ಮಟ್ಟದಲ್ಲಿ ನಿರ್ಮಾಣ ಮಾಡಿ ಲಕ್ಷಾಂತರ ರೂಪಾಯಿ ವ್ಯವಹಾರ ನಡೆಸಿರುವುದು ಮತ್ತು ಈ ಎಲ್ಲ ವ್ಯವಹಾರಗಳ ಬಗ್ಗೆ ಸೂಕ್ತ ದಾಖಲೆಗಳೊಂದಿಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟಿದ್ದು, ಯಾವುದೇ ಪರಿಹಾರ ಸಿಗದ ಕಾರಣ ನಿನ್ನೆ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾದ ಗ್ರಾಮಸ್ಥರು ಈ ಒಂದು ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ. ಈ ಧರಣಿಯ ವರದಿಯನ್ನು ಪ್ರಾಂತ ರೈತ ಸಂಘದ ಸದಸ್ಯರಾದಂಥ ಸೈಬಣ್ಣ ಕೊರ್ಬೋ ಅವನೂರವರು ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಅಲ್ಲಿ ಮಾತಾಡ್ರಿ.
ಏನು ಇದೇನು ತೊಡೆ ನಾವು ಇದ್ರಾಗ ಹೆಂಗೆ ಹೋಗಕ್ಕೆ ಬರ್ತದ, ಬರ್ಲಕ್ಕೆ ಬರ್ತದ, ಇದು ಏನು ಕತಿ ನಾವು ಈ ಪೂರ
ಎರಡು ಸಾರಿ ಎತ್ಕೊಂಡ್ ತಿಂದಾರ ಅವ್ರು, ಅವ್ರ ಯಾಕೆ ಮಾಡ್ತಾರ?
ದೇವ್ರ ಜಾಗದ ಅಂತಾನ ಮತ್ತೆ ಒಂದು ಸರಿನೂ ಮಾಡೋದಿಲ್ಲ ಅಂದ್ರೆ ಹೆಂಗೆ? ಎರಡು ಮೂರು ಸಾರಿ ಎತ್ಕೊಂಡು ತಿಂದಾರ ಅಂತ ಹೇಳ್ತಾರ. ನಾವು ಒಟ್ಟಿಗೆ ಅಲ್ಲಿ ಹಿಡ್ದು ಇಲ್ಲಿ ತನಕ ಪೂರಾ ಎಷ್ಟೈತೆ ಪೂರಾ ಇದ್ರದ್ದು ನೀರು ಬರ್ತಾವ. ದೇವ್ರ ಜಾಗದ ಈ ಪೂರಾ ಈ ಮಡಿ ಏರಿಯಾದ ಮಂದಿ ಇಲ್ಲಿಗೆ ಹೋಗ್ತಾ ಬರ್ತದಲ್ಲ.
ಒಟ್ಟು ಹಸ್ರಾಗ ಒಂದು ಹೊಂಟಿ ನೋಡ್ರಿ ಇಲ್ಲಿ.
ಏನು ತೊಡೆ
ಹೆಣ್ಮಕ್ಳು ಕರ್ಕೊಂಡ್ ತೋರ್ಸ್ಬೇಕು, ಹೆಣ್ಮಕ್ಳು ನಿಂದ್ರಬೇಕು.
ಅದೇ ಇದು ಮಾಮ ಸಣ್ಣ.
ತ್ರಾಸ ಆಗ್ತದ ಅವ್ರಿಗೆ. ನಾವ್ ಏನ್ ಮಾಡೋದು? ಬೆಳಗನ ಮಕ್ಳು ಮಕ್ಕೋಲಾಗ.
ಕೆಸರಾಗ ಈ ನಮ್ಮನ ಪ್ಯಾಂಟ್ ಏರ್ಸ್ಕೊಂಡ್ ಬರ್ಬೇಕ್ರಿ.
ಎತ್ಕೊಂಡ್ ಎತ್ಕೊಂಡ್ ಸರ್ಕಾರ ಕಡೆ ತಿಂತಾರ.
ನಾ ಹಣ್ಣಾಗ ಜರ ತಟ್ಟರ್ಸಿ ಬರ್ತಾವ್ರಿ.
ಅದು ಯಾರು ಯಾರು ಹಚ್ಚಾರದು?
ಬಂದ್ ಮಾಡು ಮಂತು. ಅಫಜಲ್ಪುರ ತಾಲೂಕು ಬಿದ್ನೂರು ಗ್ರಾಮ ಪಂಚಾಯತಿ ಇವತ್ತಿನಲ್ಲೇ ಈ ರಸ್ತೆ ಹದಗೆಟ್ಟೆ ಹೋಗಿದ್ದೀರಿ. ಎಲ್ಲ ರೈತರು ಭಾಳ ಕಷ್ಟ. ಈ ಹೆಣ್ಮಕ್ಳು ಇಲ್ಲಿ ಹೋಗ್ಬೇಕಾದ್ರೆ ಕೆಲಸ ತೊಗೊಂಡಾರ, ಇದ್ರಾಗ ಬಿಲ್ಲಿ ಎತ್ಕೋತಿದ್ರೆ ಇದು ಯಾಕೆ ಮಾಡಲಿಲ್ಲ ಕೆಲಸ? ಅದು ಮಾಡಬೇಕು. ಯಾಕೆ PDO ಅಧ್ಯಕ್ಷರು ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಎಷ್ಟು ಜನ ನೋಡ್ರ, ಇಲ್ಲಿ ನೋಡ್ರಿ, ಇಲ್ಲಿ ಗಾಡಿ ನೋಡ್ರಿ, ಅಲ್ಲಿ ನೋಡ್ರಿ, ಇಲ್ಲಿ ಪರಿಸ್ಥಿತಿ ನೋಡ್ರಿ. ಇದಕ್ಕೆ ಯಾರು ಕ್ರಮ ತಗೋಬೇಕು. ಇದರಿಂದ ಭಾಳ ತೊಂದರೆ ಆಗ್ತದೆ. ಯಾಕಂದ್ರೆ ವಯಸ್ಸಾದವರು ಇಲ್ಲಿ ಬಿದ್ರಂದ್ರೆ ಅವ್ರಿಗೆ ಆಸ್ಪತ್ರೆ ಹೋಗ್ಲಿಕ್ಕೆ ನಮ್ಮಲ್ಲಿ ಊರಾಗ ದುಡ್ಡಿಲ್ಲ. ಇಷ್ಟು ರೋಡ್ ರಸ್ತೆ ಹಂಗೆ ಆಗ್ಯಾವ. ಇಷ್ಟು ದುಡ್ಡು ಎತ್ಕೊಂಡು ತಿಂದ್ರೆ ಇಲ್ಲಿ ಏನು ಮಾಡಬೇಕು? PDOರು ಅಧ್ಯಕ್ಷರಿಗೆ ಮಾಡಬೇಕು, AO ಸಾಹೇಬ್ರು ಇದಕ್ಕೆ ಇಮಿಡಿಯೇಟ್ಲಿ ಅದು ಇದು ಕೊಡ್ಬೇಕು ರೀ.
ಇಷ್ಟೇ ನಾನು ಹೇಳೋದು. ಬಿದ್ದು ಮಾಂತಯ್ಯ ಗುತ್ತೇರ್ ಬಿದ್ದು.
ಇದು ಗ್ರಾಮ ಪಂಚಾಯತಿಯಲ್ಲಿ ಮಾಂತೇಶ್ ತಳವಾರ್ ಅವರು ಮತ್ತು ಏನು ಮಾಡಿದಾರಲ್ಲ ಅವ್ಯವಹಾರದ್ದು, ಅದರದ್ದು ಆಲ್ರೆಡಿ ನಾವು ಅವ್ರ ವಿರುದ್ಧ ಆ್ಯಕ್ಷನ್ ಶಿಸ್ತು ಕ್ರಮಕ್ಕೆ ಬರ್ದಿದ್ವಿ, ಅದನ್ನು ಆ್ಯಕ್ಷನ್ ತಗೊಂಡಿದ್ದಾರೆ. ಮುಂದುವರೆದು ಈಗ ನೀವು ಆ ದುಡ್ಡದ ರಿಕವರಿ ಹೇಳ್ತೀರಲ್ಲ, ನಾವು ಇದನ್ನು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಅಂತೂ ನಡೆಯುತ್ತೆ ಅದರ ವಿರುದ್ಧ. I hope ನಾವು ಅದನ್ನು ರಿಕವರಿನೂ ಬರೀತಾರೆ ಡೆಫಿನೆಟ್ಲಿ. ಯಾಕಂದ್ರೆ ಅದು ನಾವು ಕೊಟ್ಟಿದ್ದ ರಿಪೋರ್ಟ್ ಕಂಪ್ಲೀಟ್ ಸ್ಪಷ್ಟ ಅಭಿಪ್ರಾಯ ಕೊಟ್ಟಿವಿ ನಾವು. ಯಾವುದೇ ರೀತಿ ವಾಚರ್ಸ್ ಇರಲಾರ್ದೆ, ಆ್ಯಕ್ಷನ್ ಪ್ಲ್ಯಾನ್ ಇರಲಾರ್ದೆ, KTPP ಉಲ್ಲಂಘನೆ ಮಾಡಿದ್ದು ಎಲ್ಲ ಸ್ಪಷ್ಟ ಅಭಿಪ್ರಾಯ ಕೊಟ್ಟಿದ್ದೀವಿ ನಾವು. ಮತ್ತು ಅವರಿಗೆ 3 ನೋಟಿಸ್ ಡೆಫಿನೆಟ್ಲಿ ಮಾಡ್ತೀವಿ.
FIR ಯಾರ ಮೇಲೆ ಮಾಡ್ತೀವಿ ಸರ್?
ಮಾಂತೇಶ್ ತಳವಾರ್ ಅವ್ರ ಮೇಲೆ.
ಅವರು ಅಷ್ಟೇ ಮೇಲೆ ಸರ್, ಅಧ್ಯಕ್ಷ ಮತ್ತೆ
ನೋಡಿ, ಅದಕ್ಕೇನದಲ್ಲ ನಮ್ಗೆ ಇನ್ಸ್ಟ್ರಕ್ಷನ್ಸ್ ಬೇಕು ನಮ್ಮ ಸಾಹೇಬ್ರ ಕಡೆಯಿಂದ, ಅವ್ರ ತಕ್ಕಂಗೆ ಏನಾಗುತ್ತೆ.
ಅದೇನು ಸರ್, ಈಗ ಭರವಸೆ ಕೊಟ್ಟಂಗೆ ಏನೈತಿ ಸರ್?
ಮಾಂತೇಶ್ ತಳವಾರ್ ಅವ್ರ ಮೇಲೆ.
ಅದೇ ರೀ ಸರ್, ಅದಕ್ಕೆ ನಮ್ಮ ಸಿಒರ್ ಪರವಾಗಿ ಬಂದಾರ ಅಂತ ಹೇಳಿದ್ರಲ್ಲ. ಸಿಒರ್ ಸಾಹೇಬ್ರ ಪರವಾಗಿ ಬಂದಾರ.
ಡೈರೆಕ್ಷನ್ ತೋತಾರೆ, ಡೈರೆಕ್ಷನ್ ತೋತಾರೆ ಅವರು.
ಮತ್ಲಬ್ ಅಧ್ಯಕ್ಷ
ಆಕ್ಷನ್ ತೋಲಿಕ್ಕೆ ಹೇಳ್ತಾರೆ.
ಅದೇ ಮಾತಾಡೋದು ಹೇಳಿದ್ರಲ್ಲ ನಾವು. ಅಧ್ಯಕ್ಷರ ಮಾತಾಡೋದು.
ಮೇಲಾಧಿಕಾರಿಗಳು ಬರ್ಲಿಕ್ಕೆ ವೇಟ್ ಮಾಡಕತ್ತೀವಿ ಸರ್
ಸರ್, ಮತ್ತೆ ನಾವು ಈಗ ನೀವು ಮಾತಾಡಿದ್ರೆ
ಮೇಲಾಧಿಕಾರಿಗಳಿಗೆ
ಸಾಹೇಬ್ರೆ, ನಾನು ಮೇಲಧಿಕಾರಿಗಳಿಗೆ ಅವ್ರ ಪರವಾಗಿ ನಾನು ಇಲ್ಲಿ ಬಂದಿದ್ದೀನಿ. ಈಗ ಮೇಲಧಿಕಾರಿಗಳಿಗೆ ಬರಬೇಕು ಎಲ್ಲ ಕಡೆ.
ಬರ್ಲೇಬೇಕು ಸರ್, ತಾವು ಭರವಸೆ ಕೊಡ್ರಿ. ಈಗ ಆಫೀಸರ್ ನಿಮ್ಮ
ನಾನು ಕ್ರಮಕ್ಕೆ ನಾನು ಹೇಳ್ತಾ ಇದ್ದೀನಿ, ನಾನು ಭರವಸೆ
ಹೈಯರ್ ಆಫೀಸರ್ ಮಾತಾಡ್ತೀನಿ. ಜನ ಪಬ್ಲಿಕ್ ಏನತ್ತ ಅಧ್ಯಕ್ಷ ಮೇಲೆ ಮತ್ತೆ PDO ಮೇಲೆ FIR ಮಾಡ್ಲೇಬೇಕಂತ ಹೇಳ್ತಾರೆ. ತಾವು ಮಾತಾಡಿ ಭರವಸೆ ಕೊಟ್ಟು ಕ್ಲೋಸ್. ಇನ್ನು ಮತ್ತೆ ಅದೇ ಭರವಸೆ ಕೊಟ್ಟಂಗೆ ಉಪಯೋಗ ಇಲ್ಲ ಸರ್. ದಯಮಾಡಿ ಅರ್ಥ ಮಾಡ್ಕೊಳ್ರಿ. ಹೈಯರ್ ಆಫೀಸರ್ ಮಾತಾಡಿ ಅಷ್ಟೇ ರೀ, ಅಷ್ಟೇ. ನೀವು ಮತ್ತೆ ಇವ್ನಿಗೆ ಮಾಡಿದ್ರೆ ಮತ್ತೆ ಕಡ್ರಿ ಸಿಗಿ ಮತ್ತೆ ಕಡ್ರ ಕಡ್ರೆ ಉಳಿತಾರೆ ಸರ್. ಈಗ ನೀವೇನು ಮಾಡೋ ಅದು ಅಧ್ಯಕ್ಷ ಬಿಟ್ಟು ಇವ್ರಿಗೆ ಮಾಡಿದ್ರೆ ನನಗೆ ಏನು ಮಾಡಿ ಚಟ ಕಿತ್ಕೋತಾರೆ, ನಂಗೆ ಒಂದು ಲೆವೆಲಿಗೆ ಬರ್ತದೆ ಸರ್.
ಈಗ ಅದೇ ಮಾತಾಡಿದ್ರೆ ಈಗ ಅಧ್ಯಕ್ಷರು
ಸಾರಿ, ಜನರಲ್ ಈಗ ಹಳ್ಳಿ ಭಾಷೆ ಒಳಗ ಇವೇ ಇರ್ತಾವ.
ಮೇಡಮ್, ಈಗಾಗಲೇ ಒಂದ್ಸಲಿ ಬಂದಿರ್ ಸಾಹೇಬ್ರಿ. ಬಂದ ಮೆಂಬರ್ ಒಬ್ಬ ಪ್ರೆಸೆಂಟ್ ಮೆಂಬರ್ ಬಂದ ಪಂಚಾಯತ್.
ಯಾರಿಲ್ಲ ಮೇಡಮ್, ನೀವೇ ಹೇಳ್ರಿ. ಯಾರು ಒಬ್ಬರು ಇಲ್ಲ.
ಪಬ್ಲಿಕ್ ಕೇಳೋಕ್ ಹೋದ್ರೆ ಹುಡ್ಲಿಕ್ಕೆ ಬಂದಾರ ಸರ್, ಇದ್ರ ಆಗ್ಯದಿಲ್ರಿ ಮಾತಾ.
ಏನು ಮೇಡಮ್, ನೀವು ಹೇಳ್ರಿ, ಯಾವ ಥರ ಬಿಸ್ಮೆ ಮಾಡ್ಕೋತಾರೆ.
ಆ ಥರ ದಬ್ಬಾಳಿಕೆ ಮಾಡ್ತಾರೆ ಮೇಡಮ್. ಬೇರೆ ಕಡೆ ಹೊರಗಡೆ ಬರ್ರಿ, ನೀವು ಕಲಬುರಗಿ ಬರ್ರಿ.
ಒಬ್ಬರೇ
ಪ್ರಾಬ್ಲಮ್ ಸಾಲ್ವ್ ಆಗತ್ತ ಪಂಚಾಯತಿ ತೆರಗೊಡಲ್ಲ ಸರ್, ಯಾವ ಅಧಿಕಾರಿಗಳು ಬರಂಗಿಲ್ಲ ಸರ್. ಪ್ರಾಬ್ಲಮ್ ಸಾಲ್ವ್ ಆಗತ್ತ. ಈಗ ನೀವು ಭರೋಸೆ ಕೊಟ್ಟಿಲ್ಲ, ನಾವು ಆ ಭರೋಸೆನ ಒಪ್ಕೊಳ್ತೀವಿ ಸರ್. ನಾವು ಭರೋಸೆ ಒಪ್ಕೊಳ್ತಾನ ಪಂಚಾಯತಿ ಅಧಿಕಾರಿಗಳು ಸಹ ಬರ್ಕೊಡಲ್ಲ.
ಇಲ್ಲ, ನಾವು ಕಾನೂನು ಕಡೆ ಕ್ರಮ ತಗೊಳ್ಳೋದು ಸರ್, ಕಾನೂನು ಕ್ರಮ ಕೈಗೊಳ್ಳೋದು.
ಕೇಳ್ರಿ ಸರ್, ಒಂದ್ ವಾರ ಟೈಮ್ ಕೊಟ್ರ ನಿಮ್ಗೆ ಹಣ ಅದು ರಿಕವರ್ ಮಾಡ್ಕೊಡ್ತೀನಿ ಅಂದ್ರೆ FIR ಮಾಡ್ತೀನಿ ಅಂದ್ರೆ ಈಗ ನೀವು ಕಂಟಿನ್ಯೂ ಮಾಡ್ತೀನಿ ಆಗಲ್ಲ, ನೀವು ಜಬರ್ದಸ್ತಿ ಮಾಡಿ.
ಒಂದ್ ವಾರದ ಮೇಲೆ
ಅಧ್ಯಕ್ಷರ ಮೇಲೆ ಇದು.
ಇನ್ನೊಂದು ಸರ್, ನಿಮ್ಗೆ ಇನ್ನೊಂದು ಹೇಳ್ಬೇಕಂದ್ರೆ ಹೆಂಗಂದ್ರೆ ರೈತರದ್ದು ಭಾಳ ಪರಿಸ್ಥಿತಿ ಗಂಭೀರ ಅದ. ಈಗ ಇದಿವೆ ನಾಲ್ಕು ದಾರಿ ಸರ್, ಹೊಲಗಳು ಹೊಲಕ್ಕೆ ನಾಲ್ಕು ದಾರಿಗೆ ಇಷ್ಟು ಕೆಸರದವ ಸರ್, ಎತ್ತುಗಳು ಹೊಲಕ್ಕೆ ಬರ್ಲಾರ ಪ್ರಾಬ್ಲಮ್, ಎತ್ತುಗಳು ಕಾಲು.
ಸರ್ ಒಂದ್ ಸ್ವಲ್ಪ ಅದ ಸರಿ. ಏ ಫ್ರೀ ಸ್ವಲ್ಪ
ಮುರುಮ್ ಹಾಕ್ಸಿ.
ಗೌರ್ಮೆಂಟ್ ವ್ಯವಸ್ಥೆ ಮಾಡ್ತಾರೆ ಸರ್, ಯಾಕೆ ಪ್ರಾಬ್ಲಮ್ ಮಕ್ಕಳು. ಮೇಡಮ್, ಇಷ್ಟು ಕೆಸರು ಹೊಲಕ್ಕೆ ಆಗಲ್ಲ.
ನಾನು ಕೊಡ್ತೀನಿ.
ಬಿದ್ದು ಕಾಲು ಮುರ್ಕೊಂಡು ಮೇಡಮ್, ಇಲ್ಲೇ ಬಿದ್ದು ಕಾಲು ಮುರ್ಕೊಂಡು ಬಟ್ ಹೇಳಿದ್ರು ಮೊನ್ನೆ.
ಮೇಡಮ್, ಎಲ್ಲ ಲೆಟರ್ ಕೊಟ್ಟಿದ್ದೀವ್ರಿ ಎಲ್ಲ ಕಡೆ.
ಲೆಟರ್ ಕೊಡ್ರಿ, ಎನ್ಕ್ವೈರಿ ಮಾಡ್ತಾರೆ ಮುಂದೆ.
ದಯಮಾಡಿ ಈಗ ನೀವು ಹಿರಿಯರ ಅಧಿಕಾರಿಗಳು ಇದ್ದೀರಿ, ನೀವು ತಾಲೂಕ್ ಪಂಚಾಯತ್ ಎದ್ರ ನಿಂದ್ರಿಸಿ ಮಾಡಿ. ಈ ಸದ್ ನೀವು ಮಾಡ್ಸದ್ ನಾವು ಭರೋಸಾ ಅಂತ ಎದ್ರ ನಿಂತು ಮಾಡಿಸ್ತೀವಿ. ಈ ಪ್ರೆಸೆಂಟ್ ಮಾಡಿಸ್ಬೇಕ್ರಿ, ಇಲ್ಲ ಅಂತಂದ್ರೆ ಆಶ್ವಾಸನೆ ಕೊಟ್ಟು ಹೋಗ್ಬೇಡ್ರಿ ನಮ್ಗೆ.
ನೋಡಿ, bjbjanavaani ಗ್ರಾಮ ಪಂಚಾಯತಿಯಲ್ಲಿ ಮಾಂತೇಶ್ ತಳವಾರ್ ಅವರು ಮತ್ತು ಏನು ಮಾಡಿದಾರಲ್ಲ ಅವ್ಯವಹಾರದ್ದು, ಅದರದ್ದು ಆಲ್ರೆಡಿ ನಾವು ಅವ್ರ ವಿರುದ್ಧ ಆ್ಯಕ್ಷನ್ ಶಿಸ್ತು ಕ್ರಮಕ್ಕೆ ಬರ್ದಿದ್ವಿ, ಅದನ್ನು ಆ್ಯಕ್ಷನ್ ತಗೊಂಡಿದ್ದಾರೆ. ಮುಂದುವರೆದು ಈಗ ನೀವು ಆ ದುಡ್ಡದ ರಿಕವರಿ ಹೇಳ್ತೀರಲ್ಲ, ನಾವು ಇದನ್ನು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಅಂತ ನಡೆಯುತ್ತೆ. I hope ನಾವು ಅದನ್ನು ರಿಕವರಿನೂ ಬರೀತಾರೆ ಡೆಫಿನೆಟ್ಲಿ. ಯಾಕಂದ್ರೆ ಅದು ನಾವು ಕೊಟ್ಟ ರಿಪೋರ್ಟ್ ಕಂಪ್ಲೀಟ್ ಸ್ಪಷ್ಟ ಅಭಿಪ್ರಾಯ ಕೊಟ್ಟಿವಿ ನಾವು. ಯಾವುದೇ ರೀತಿ ವಾಚರ್ಸ್ ಇರಲಾರ್ದೆ, ಆ್ಯಕ್ಷನ್ ಪ್ಲ್ಯಾನ್ ಇರಲಾರ್ದೆ KTPP ಉಲ್ಲಂಘನೆ ಮಾಡಿದ್ದು ಎಲ್ಲ ಸ್ಪಷ್ಟ ಅಭಿಪ್ರಾಯ ಕೊಟ್ಟಿದ್ವಿ ನಾವು. ಮತ್ತು ಅವರಿಗೆ 3 ನೋಟಿಸ್ ಬೈ ಹ್ಯಾಂಡ್ ಕೊಟ್ಟಿದ್ವಿ. ನಂತರನೇ ಅವರಿಗೆ ನಾವು ಶಿಸ್ತು ಕ್ರಮಕ್ಕೆ ಬರೆದಿದ್ದದ. ನಮ್ಮ ರಿಪೋರ್ಟ್ ಪ್ರಕಾರ ಅವ್ರಿಗೆ ಡೆಫಿನೆಟ್ಲಿ ಅವರಿಗೆ ರಿಕವರಿ ಆಗುತ್ತೆ ಅಂತ ನನ್ನ ಭರವಸೆ. ನೋಡಿ, ಡಿಪಾರ್ಟ್ಮೆಂಟ್ ಇನ್ಕ್ವೈರಿ ಆಫೀಸರ್ ನಾನು, ಅವ್ರಿಗೆ ಬಿಟ್ಟ ವಿಚಾರ. ಎರಡನೇದು ಮುಂದುವರೆದು ಇದು FIR ಹೇಳ್ತಾ ಇದ್ದಾರೆ. ನಾನು ಮುಂದಿನ ದಿನಗಳಲ್ಲಿ ಅದನ್ನ FIR definitely ಮಾಡ್ತೀನಿ. ಮತ್ತೆ ಅವ್ರ ಮೇಲೆ ನೋಡಿ, ಅದಕ್ಕೇನಲ್ಲ ನಮ್ಗೆ ಇನ್ಸ್ಟ್ರಕ್ಷನ್ಸ್ ಬೇಕು ನಮ್ಮ ಸಾಹೇಬ್ರ ಕಡೆಯಿಂದ. ಅವ್ರ ತಕ್ಕಂಗೆ ಏನಾಗುತ್ತೆ.
ಅದೇನು ಸರ್, ಇದು ಭರವಸೆ ಕೊಟ್ಟಂಗೆ
ಮಾಂತೇಶ್ ತಳವಾರ್ ಅವ್ರ ಮೇಲೆ
ಅದೇ ರೀ ಸರ್, ಅದಕ್ಕೆ ನಮ್ಮ ಸಿಒರ್ ಪರವಾಗಿ ಬಂದಾರ ಅಂತ ಹೇಳಿದ್ರಲ್ಲ.
ಡೈರೆಕ್ಷನ್ ಡೈರೆಕ್ಷನ್
ಸಿಒರ್ ಸಾಹೇಬ್ರ ಪರವಾಗಿ ಬಂದಾರ. ಮಾತಾಡ್ರಿ.
ಡೈರೆಕ್ಷನ್ ತೋತಾರ್ರಿ
ಮತ್ಲಬ್ ಅಧ್ಯಕ್ಷ
ಆಕ್ಷನ್ ತೋಲಿಕ್ಕೆ ಹೇಳ್ತಾರೆ.
ಸರ್, ಮತ್ತೆ ಮೇಲಾಧಿಕಾರಿಗಳು ಬಂದಂತ ವೇಟ್ ಮಾಡಕತ್ತೀವಿ ಸರ್ ನಾವೀಗ.
ಮತ್ತೆ ನಾವು ಈಗ ನೀವು ಮಾತಾಡಿದ್ರೆ
ಆದಷ್ಟು ನೀವು ಮೇಲಾಧಿಕಾರಿಗಳಿಗೆ
ಅವ್ರ ಪರವಾಗಿ ನಾನು ಮೇಲಾಧಿಕಾರಿಗಳು ಬರಬೇಕು.
ಇಲ್ಲ ಬರೋದೇನು ಬೇಡ, ಕಾನೂನು ಕ್ರಮ ಸಾಕ್ರಿ.
ನಾನು ಕ್ರಮಕ್ಕೆ ನಾನು ಹೇಳ್ತಾ ಇದ್ದೀನಿ, ನಾನು ಭರವಸೆ ಕೊಡ್ತಾ ಇದ್ದೀನಿ.
ಹೈಯರ್ ಆಫೀಸರ್ ಮಾತಾಡಿ ಜನ ಪಬ್ಲಿಕ್ ಏನಂತ ಅಧ್ಯಕ್ಷ ಮೇಲೆ ಮತ್ತೆ PDO ಮೇಲೆ FIR ಮಾಡ್ಲೇಬೇಕಂತ ಹೇಳಿದ್ರು.
ಸಮಸ್ಯೆ ಆದ ಬರ್ಲೇಬೇಕಾಗ್ತದೆ ಸರ್.
ಅದಕ್ಕೆ ಸರ್ ವೇಟ್ ಮಾಡಕ್ ಯಾಕೆ?
ನಾವು ಮಾತಾಡಿ ಇನ್ನು ಮತ್ತೆ ಅದೇ ಭರವಸೆ ಕೊಟ್ಟಂಗೆ ಉಪಯೋಗ ಆಗಲ್ಲ ಸರ್.
ಇಲ್ಲ, ಅವ್ರು ಒಂದ್ ವಾರ ಟೈಮ್ ತಗೋತಾರ ಬಿಡ್ರಿ.
ದಯಮಾಡಿ ಅರ್ಥ ಮಾಡ್ಕೊಡಿ. ಹೈಯರ್ ಆಫೀಸರ್ ಅಷ್ಟೇ ರೀ, ಅಷ್ಟೇ.
ಮಾಡಿಸ್ತೇನೆ, FIR ಮಾಡಿಸ್ತೇನೆ.
ಈಗ ಮತ್ತೆ ಇವ್ನಿಗೆ ಮಾಡಿದ್ರೆ ಮತ್ತೆ ನಾವು ಕಡ್ರ ಮತ್ತೆ ಕಡ್ರ ಕರೆ ಉಳಿತದೆ. ಈಗ ನೀವೇನ್ ಮಾಡ ಅಧ್ಯಕ್ಷ ಬಿಟ್ಟು ಇವ್ರು ಮಾಡಿದ್ರೆ ಅಲ್ಲಿ ಏನ್ ಮಾಡಿ ಕಾಟ ಕಿತ್ಕೋತಾರ.
ಅಧ್ಯಕ್ಷ ಸದಸ್ಯರು
ಈಗ ಅದೇ ಮಾತಾಡ್ರಿ, ಈಗ ಅಧ್ಯಕ್ಷರು
ಜನರಲ್ ಈಗ ಹಳ್ಳಿ ಭಾಷೆ ಒಳಗ ಇವೇ ಇರ್ತಾವ.
ಅಂಬರಣ ಸ್ವಲ್ಪ ಚಂದ ಮಾತಾಡು ಮೇಡಮ್. ಈಗಾಗಲೇ ಇಒ ಸಾಹೇಬ್ರ ಎದುರೇ ರೀ, ಮೊನ್ನೆ ಒಂದ್ಸಲಿ ಬಂದಿರ್ ಸಾಹೇಬ್ರಿ. ಬಂದ ಮೆಂಬರ್ ಒಬ್ಬ ಪ್ರೆಸೆಂಟ್ ಮೆಂಬರ್ ಮನೆ ಮುಂದೆ ಬೋರ್ ಹಾಕೋದನ್ರಿ, ಕೇಳೋಕ್ ಹೋದ್ರೆ ಹುಡ್ಲಿಕ್ಕೆ ಬಂದನ್ರಿ ಪಂಚಾಯತ್.
ಯಾರಿಲ್ಲ ಮೇಡಮ್, ನೀವೇ ಯಾರು ಒಬ್ಬರು ಇಲ್ಲ.
ಪಬ್ಲಿಕ್ ಕೇಳೋಕ್ ಹೋದ್ರೆ ಹುಡ್ಲಿಕ್ಕೆ ಬಂದಾರ ಸರ್. ಎದುರು ಯಾಕೆ ನಿಲ್ರಿ ಮಾತಾ ಬರಲ್ಲ ಗಟ್ಟಿ ಆ ತರ ದಬ್ಬಾಳಿಕೆ ಮಾಡ್ತಾರೆ ಮೇಡಮ್. ಹುಡುಗರು ಅಂಜಿಸ್ತಾರೆ, ಬೇರೆ ಕಡೆ ಹೊರಗಡೆ ಬರ್ರಿ, ಕಲಬುರಗಿ ಬರ್ರಿ.
ಒಬ್ಬರೇ ಜನಪ್ರತಿನಿಧಿ
ಸರ್, ಈ ಪ್ರಾಬ್ಲಮ್ ಸಾಲ್ವ್ ಆಗತ್ತ ಅಂದ್ರೆ ಪಂಚಾಯತಿ ತೆರಗೊಡಲ್ಲ ಸರ್. ಯಾವ ಅಧಿಕಾರಿಗಳು ಬರಂಗಿಲ್ಲ ಸರ್. ಪ್ರಾಬ್ಲಮ್ ಸಾಲ್ವ್ ಆಗತ್ತ. ಈಗ ನೀವು ಭರವಸೆ ಕೊಟ್ರಿಲ್ಲ, ನಾವ್ ಆ ಭರವಸೆನ ಒಪ್ಕೊಳ್ತೀವಿ ಸರ್. ನಾವ್ ಭರವಸೆ ಒಪ್ಕೊಳ್ತಾನ ಪಂಚಾಯತಿ ಅಧಿಕಾರಿಗಳು ಸಹ ಬರ್ಕೊಡಲ್ಲ.
ಆಗಲ್ಲ, ಪರಿಹಾರ ಮಾಡ್ತಾರೆ.
ಏನೋ ಬಚ್ಚ ಬಂದಿಟ್ರೆ ಬರಬರ ಆತದ.
ನಾವು ಕಾನೂನು
ಇಲ್ಲಿ ಕೇಳ್ರಿ ಸರ್, ಒಂದ್ ವಾರ ಟೈಮ್ ಕೊಡ್ತಾರ ನಿಮ್ಗೆ. ಹಣ ಅದ, ಅದು ರಿಕವರ್ ಮಾಡ್ಕೊಡ್ತೀನಿ ಅಂದ್ರೆ FIR ಮಾಡ್ತೀನಿ ಅಂದ್ರೆ ಈಗ ನೀವು ಕಂಟಿನ್ಯೂ ಮಾಡ್ಕೊಂಡ್ರೆ ಆಗಲ್ಲ. ನೀವು ಜಬರ್ದಸ್ತಿ ಮಾಡಕ್ಕೆ.
ಸರ್ ಇನ್ನೊಂದು ಸರ ನಿಮ್ಗೆ ಇನ್ನೊಂದು ಹೇಳ್ಬೇಕಂದ್ರೆ ಈಗ ರೈತರದ್ದು ಭಾಳ ಪರಿಸ್ಥಿತಿ ಗಂಭೀರ ಅದ ರೀ. ಈಗ ಇದಿವೆ ನಾಲ್ಕು ದಾರಿ ಸರ್, ಹೊಲಗಳು ಹೊಲಕ್ಕೆ ನಾಲ್ಕು ದಾರಿ ಇಷ್ಟು ಕೆಸರದವ್ ಸರ್, ಎತ್ಕೊಂಡು ಹೊಲಕ್ಕೆ ಬರ್ಲಾರ ಪ್ರಾಬ್ಲಮ್ ಕಾಲ್ ದಯವಿಟ್ಟು ತಮ್ಮ ಕಡೆ ಆದಷ್ಟು ಸ್ವಲ್ಪ ಜಮೀನು ವ್ಯವಸ್ಥೆ ಮಾಡ್ತಾರೆ,
ಸರಿ, ಒಂದ್ ಸ್ವಲ್ಪ ಅದ ಸರಿ. ಏ
ಮುರುಮ್ ಹಾಕ್ಸಿ
ಗೌರ್ಮೆಂಟ್ ವ್ಯವಸ್ಥೆ ಮಾಡ್ತಾರೆ ಸರ್. ಯಾಕೆ ಪ್ರಾಬ್ಲಮ್ ಬಕ್ಕೊಳದ ಮೇಡಮ್, ಇಷ್ಟು ಕೆಸರದ್ರ ಮೇಡಮ್ ಹೊಟ್ಟೆ ಹೊಲಕ್ಕೆ ಹೋಗಕ್ಕೆ ಆಗಲ್ಲ. ಬಿದ್ದು ಕಾಲ್ ಮುರ್ಕೊಂಡ ಮೇಡಮ್, ಇಲ್ಲೇ ಬಿದ್ದು ಕಾಲ್ ಮುರ್ಕೊಂಡ ಮತ್ತೆ ಹೇಳಿದ್ರು ಮೊನ್ನೆ ಹೇಳಿದ್ರು ಮತ್ತೆ
ಎಲ್ಲ ಲೆಟರ್ ಕೊಟ್ಟಿದ್ದೀವ್ರಿ ಎಲ್ಲ ಕಡೆ.
ಸರ್, ದಯಮಾಡಿ ಈಗ ನೀವು ಹಿರಿಯ ಅಧಿಕಾರಿಗಳು ಇದ್ದೀರಿ ಈ ತಾಲೂಕ್ ಪಂಚಾಯತ್ ಎದ್ರ ನಿಂದ್ರಿಸಿ. ಈ ಸದ್ ನೀವು ಮಾಡ್ತೇವೆ ನಾವು ಭರವಸೆ ಎದ್ರ ನಿಂತು ಮಾಡಿಸ್ತೀವಿ. ಈ ಪ್ರೆಸೆಂಟ್ ಮಾಡಿಸ್ಬೇಕ್ರಿ, ಇಲ್ಲ ಅಂತಂದ್ರೆ ಆಶ್ವಾಸನೆ ಕೊಟ್ಟು ಹೋಗ್ಬೇಡ್ರಿ ನಮಗ.
ಏ ಆಯ್ತು ರೀ, ಹೇಳ್ಯಾರಮ್ಮ, ಎಷ್ಟು ಸರಿ ಹೇಳ್ತಾರೆ? ಇಲ್ಲ, ಹೇಳ್ಯಾರ ಈಗ ಮಾಡ್ತೀನಿ.
ಮೊನ್ನೆ ಸರಿನು ಬಂದ್ ಹಂಗೆ ಆಶ್ವಾಸನೆ ಕೊಟ್ಟಾರ.
ಮಾಡಿಸ್ಲಿಲ್ಲ
ತ್ರಾಸ ನಮಗದ, ತ್ರಾಸ ಯಾರಿಗೆ ಹೇಳ್ಬೇಕು?
ಈಗ ಆಯ್ತು, ಒಮ್ಮೆ ಹೇಳ್ಯಾರ ಎಲ್ಲ ಅವರು
ಈ ಮೇನ್ ರೂಟ್ ಏನದಲ್ಲ, ನಾನು ಅದನ್ನ
ಒಂದ್ರ ಚಾಲು ಮಾಡ್ತೀನಿ ವಸ್ತು ಹೇಳಿದ್ರೆ ವಸ್ತು ಒಮ್ಮೆ ಮಾಡಕ್ಕಾಗಲ್ಲ ಅವ್ರ ಕೈಲಿ. ಪಂಚಾಯತ್ ಪೂರ ಮಾರ್ಕೊಂಡು ತಿಂತಾರ. ಎಲ್ಲಿ ಮಾಡ್ತಾರೆ, ಎಲ್ಲಿ ತರ್ಬೇಕು ರೊಕ್ಕ, ಎಲ್ಲಿ ತರ್ಬೇಕು ಅವ್ರು? ಅವ್ರ ಮನೆ ತರ್ಬೇಕಾ? ಒಂದೊಂದು ಸಣ್ಣ ಸಣ್ಣ ಕೆಲಸ ಮಾಡ್ಕೊತ ಮೇಲೆ ಬಂದ್ರೆ ಸರ್ ಸ್ಟಾರ್ಟಿಂಗ್ ಸರ್ ಫಸ್ಟ್ ಪ್ರಾಬ್ಲಮ್ sir. ಈಗ ಲೈಟ್ ಆಲ್ರೆಡಿ ನಿಮ್ಗೆ ಪಂಚಾಯತಿ ಮೇಡಮ್, ಪಂಚಾಯತಿ ಮೇಡಮ್ ಬದು ತುಂಬಿದ ಅರ್ಧ ಉಪಯೋಗ ಆಯ್ತು, ಅವ್ರು ಹೋತಾರ ಆಯ್ತು. ಒಂದ್ ವಾರ ಆದ್ಮೇಲೆ ಮತ್ತೆ ಈಗ ಹೊಳ್ಳಿ ಇದೆ ಮಳಿ ನಿಂತ ಯಾರು ಇಲ್ಲಿ ಬಂದು ಸೇರೋಲ್ಲ.
ಆಗಲ್ರಿ.
ಆಗಲ್ಲ ಸರ್.
ನೋಡಿದ್ವಿ ಎಲ್ಲ ರೀ.
ಎಲ್ಲ ಸುಮ್ ಗಪ್ಪ ಗಪ್ಪ ಅಂತಂದ್ರೆ ಏನು ಇದು ಮಾಡ್ತಾರೆ?
ಇಲ್ಲ, CEO sir ಮೊನ್ನೆ ಕರ್ಸಿವಿ ಸರ್, ಎರಡನೇ
ಯಾರು ದೊಡ್ಡ ಆಫೀಸರ್ CS sir ಬರ್ಲಿ ಅಂದ್ರೆ ಇಲ್ಲ, ಇದು ಉಪಯೋಗ ಆಗ್ತದ.
ಹಾ, ನಾವ್ ಇವತ್ತು ಮಾಡಕತ್ತೀವಿ, CSR ಸಲುವಾಗಿ ಮಾಡಕತ್ತೀವಿ ರೀ.
ಇವ್ರು ಮಾತಾಡ್ತಾರೆ. ಅವ್ರು ಬರ್ಲಿ ಅಂತಂದ್ರೆ ಇವ್ರು ಏನ್ ಮಾಡ್ತಾರೆ? ಆಯ್ತು, ಕೇಳ್ತಾರ, ಹೋತಾರ, ಏನೂ ಆಗಿಲ್ಲ ಸರ್.
ಇದೇ.
ಇದು ಆಗಲ್ಲ, ಸುಮ್ಮನೆ ಇವೆಲ್ಲ ಆಗಲ್ಲ ಹೋಗಲ್ಲ. ಅವ್ರು ಮತ್ತೆ ರಾಜಮ್ಮ ಇರ್ತೋ ಇರ್ತೋ ಅಂತ ಮ್ಯಾಗಿನ ಆಫೀಸರ್ ಬಂದ್ ಅವ್ರು ಏನಾರ ಭರೋಸೆ ಕೊಟ್ರೆ ಇದು ಮಾಡ್ಬೇಕು.
ಸರ್, ಲಾಸ್ಟ್ ಟೈಮ್ ಬಂದ್ ಮಾಡಿಸ್ಕೊಡ್ತೀನಿ ಅಂದ್ರೆ ಮಾಡಿಸಿಲ್ರಿ.
ಹೇಳಿ ಹೋಗ್ಯಾರ. ಲಾಸ್ಟ್ ಟೈಮ್ ಊರೆಲ್ಲ ತಿರ್ಗಾಡ್ ಬಂದ್ ಹೋಗ್ಯಾರ.
ಪೂರಾ ಊರ್ ತಿರ್ಗಾಡ್ಸಿರಿ ಕೆಸರಾಗ್ಯಾರಿ, ಮಾಡಿಲ್ರಿ.
ಊರೆಲ್ಲ ತಿರ್ಗಾಡ್ ಬಂದ್ ಹೋಗ್ಯಾರ.
ಪೂರಾ ಊರ್ ಪೂರಾ ತಿರ್ಗಾಡ್ಸಿರಿ ಕೆಸರಾಗಿ, ಮಾಡಿಲ್ರಿ ಏನ್ ಬಿ. ಈಗ ಹೊಳ್ ರಿಟರ್ನ್ ನಾವು ಪ್ರತಿಭಟನೆ ಮಾಡ್ಬೇಕು, ಅವ್ರಿಗೆ ಬಂದ್ರ ಅಲ್ತಾರ ಬಂದಿಲ್ಲ ಅವರು.
ಈಗ ಇದೊಂದ್ ಸರ್ತಿ ಅವಕಾಶ ಕೊಡ್ರಿ, ನೋಡಮ್ಮ ಮುಂದಿನ ಸರ್ತಿ. ಈಗ ಇದೇ ಬೇಜಾರು ಮತ್ತೆ ಹೊಳೆ ಸೇರ್ಲಿ. ಇಲ್ಲಿ ಯಾರು ಇದು ಮಾಡಿದ್ರೆ ಇದು ಮಾಡೋದು ಉಪಯೋಗ ಇಲ್ಲ. ಇವೆಲ್ಲ ಎಲ್ಲ ಕೇಳಲ್ಲ ಇವ್ರು ಎಲ್ಲ.